Hello friends, welcome back to Deethu Shetty Vlogs. ನಾವಿವತ್ತು ಹೊರನಾಡಿಗೆ ಹೋಗ್ತಾ ಇದ್ದೀವಿ. ಯಾರ್ಯಾರು ಅಂದರೆ ನಾನು, ನನ್ನ ಮಗಳು ಆ್ಯಂಡ್ ನನ್ನ ಹಸ್ಬೆಂಡ್.
ನಮಸ್ತೆ ಬೆಳೆಸೋದವ್ರುಗಳಿಗೆ.
ಮಧ್ಯಾಹ್ನ ಬೇಗ ಊಟ ಮಾಡಿದ್ವಿ. ಸೊ ಹಾಗಾಗಿ ಹೊಟ್ಟೆ ಹಸ್ವಾಗ್ತಿತ್ತು ಅಂದ್ಬಿಟ್ಟು ನಾನು ಮನೆಯಿಂದನೇ ಸ್ವೀಟ್ ಕಾರ್ನು ಮತ್ತು ಸೌತೆಕಾಯಿನ ಕಟ್ ಮಾಡಿ ಉಪ್ಪು ಖಾರ ಹಾಕೊಂಡು ತೊಗೊಬಂದಿದ್ದೆ. ಎಲ್ಲರೂ ತಿಂತಾ ಇದ್ದೀವಿ ಇವಾಗ. ನೋಡಿ, ಇವ್ರು ತಿಂತವ್ರೆ. ನೋಡಿ ಸೌತೆಕಾಯಿ.
ಒಣಕ್ಲಿ.
ನೋಡಿ ಸ್ವೀಟ್ ಕಾರ್ನ್. ನೋಡಿ, ಇದೇ ಫಸ್ಟ್ ಟೈಮ್ ನನ್ನ ಮಗಳು ಮಾತಾಡಿರೋದು ವಿಡಿಯೋದಲ್ಲಿ. ನಾವು ಮಾತ್ರ ತಿಂತಿದ್ದೀವಿ. ಹಾಗಾಗಿ ನನ್ನ ಹಸ್ಬೆಂಡ್ಗೆ ಈ ಥರ ತಿನ್ನಿಸ್ತಾ ಇದ್ದೀನಿ, ಡ್ರೈವ್ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಫೋರ್ತ್ ಸ್ಯಾಟರ್ಡೆ ಆಗಿರೋದ್ರಿಂದ ನನ್ನ ಮಗಳಿಗೆ ರಜೆ ಇತ್ತು ಅಂತ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಬೇಲೂರು ರೋಡಲ್ಲಿ ನಾವು ಇವಾಗ ಹೋಗ್ತಾ ಇರೋದು. ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ವೆಹಿಕಲ್ಸ್ಗಳು ಜಾಸ್ತಿ ಇದೆ.
ನಾವು ಮನೆಯಿಂದ ಹೊರಟಾಗಲೇ ತುಂಬ ಲೇಟಾಗಿತ್ತು, because ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ, ಸಡನ್ ಪ್ಲ್ಯಾನ್ ಮಾಡಿದ್ದು.
ಚಳಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ಟೋಪಿ ಸ್ವೆಟರು ಎಲ್ಲ ಹಾಕೊಂಡು ಕೂತಿದ್ದಾಳೆ ಫ್ರೆಂಡ್ಸ್.
ನಾವಿವಾಗ ಹೊರನಾಡಿಗೆ ಬಂದಿದ್ದೀವಿ. ತುಂಬಾ ಚಳಿ ಇತ್ತು. ತುಂಬ ಘಾಟ್ ಸೆಕ್ಷನ್ ಇದ್ದಿದ್ರಿಂದ ನನ್ನ ಮಗಳು ವಾಮಿಟ್ ಮಾಡಿ ಸುಸ್ತಾಗ್ಬಿಟ್ಟಿದ್ದಾಳೆ. ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಹೆಬ್ಬಾಗಿಲು ಅಂತಾನೆ ಹೇಳ್ಬೋದು. ಇದು ದೇವಸ್ಥಾನದ ಕೆಳಗಡೆಯಿಂದ ತೆಗ್ದಿರೋಂಥ ವಿಡಿಯೋ. ಅಲ್ಲಿ ಒಂದು ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಸ್ಲಿಪ್ಪರ್ಗಳನ್ನ ಬಿಟ್ಟು ಪಕ್ಕದಲ್ಲೇ ಕೈಕಾಲು ತೊಳ್ಕೊಳಕ್ ನೀರಿದೆ. ಬೆಳಿಗ್ಗೆ ಆದ್ರೆ ರಶ್ ಇರುತ್ತೆ ಅಂತೇಳಿ ನಾವು ನೈಟೇ ದರ್ಶನ ಮಾಡ್ಕೊಂಡ್ವಿ. ಬೆಳಿಗ್ಗೆ ರಶ್ ಇಲ್ಲ ಅಂತ ಅಂದ್ರೆ ಬೆಳಿಗ್ಗೆ ಸಹ ಹೋಗೋಣ ಅಂತ ಅನ್ಕೊಂಡು ಈಗ ನಾವು ಮೆಟ್ಲತ್ತು ಹೋಗ್ತಾ ಇದ್ದೀವಿ. ತುಂಬಾ ಏನ್ ಮೆಟ್ಲುಗಳಿಲ್ಲ, ಒಂದ್ 30-40 ಮೆಟ್ಲುಗಳಿದೆ. ಶಿವ ಮತ್ತೆ ಪಾರ್ವತಿ ಪಗಡೆ ಆಟ ಆಡುವಾಗ ಇಬ್ರು ಮಧ್ಯೆ ಮಾತಿನಲ್ಲಿ ಚರ್ಚೆಗಳಾಗುತ್ತಂತೆ. ಆಗ ಶಿವ ಈ ಲೋಕ ಮಾಯೆ, ಇಲ್ಲಿರುವ ವಸ್ತುಗಳು ಮತ್ತೆ ಆಹಾರ ಕೂಡ ಮಾಯೆ ಎಂದು ಹೇಳಿದಾಗ ಪಾರ್ವತಿ ಅಮ್ಮನವರು ತುಂಬಾ ಕೋಪಗೊಂಡು ಅದೃಶ್ಯಲಾಗ್ತಾಳಂತೆ. ಆಹಾರವನ್ನ ಈ ಲೋಕದಿಂದ ಮಾಯ ಮಾಡ್ಬಿಡ್ತಾರಂತೆ. ಆಮೇಲೆ ಪಾರ್ವತಿ ಹಾಗೆ ಮಾಡೋದ್ರಿಂದ ಜನರು ಹಸುವಿನಿಂದ ಮತ್ತೆ ಶಿವಂಗೂ ಕೂಡ ಹಸುವು ತುಂಬಾನೇ ಶುರು ಆಗಿಬಿಡುತ್ತಂತೆ. ಇದರಿಂದ ಶಿವನಿಗೆ ಆಹಾರದ ಮಹತ್ವ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಮತ್ತೆ ಜನರು ಕಷ್ಟಗಳನ್ನ ನೋಡಕ್ಕಾಗದೆ ಪಾರ್ವತಿ ದೇವಿ ಕಾಶಿಯಲ್ಲಿ ಅಡ್ಗೆ ಮನೆಯನ್ನ ತೆಗೆದು ಎಲ್ರಿಗೂ ಆಹಾರವನ್ನ ನೀಡ್ತಾರಂತೆ. ಶಿವನು ಕೂಡ ಹಸಿಯವನ್ನ ತಡೆಯೋಕಾಗ್ದೇನೆ ಕಾಶಿಗೆ ಹೋಗಿ ಪಾರ್ವತಿಯನ್ನ ಆಹಾರದ ಭಿಕ್ಷೆಯನ್ನ ಕೇಳ್ತಾರಂತೆ. ಪಾರ್ವತಿ ದೇವಿ ಕರುಣೆಯಿಂದ ಆಹಾರವನ್ನ ನೀಡ್ತಾರೆ. ಜನರ ಹಸಿವನ್ನ ನೀಗ್ಸಿದ್ರಿಂದ ಅನ್ನಪೂರ್ಣೇಶ್ವರಿ ಅಂತ ಕರೀತಾರೆ. ನಾವು ಹೋದಂಥ ಟೈಮಲ್ಲಿ ಮಹಾಮಂಗಳಾರತಿ ನಡೀತಾ ಇತ್ತು. ಸೊ ಹಾಗಾಗಿ ಯಾರನ್ನು ಅಲ್ಲಿ ಬಿಡ್ತಾ ಇರಲಿಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡು ಆಮೇಲೆ ನಾವು ಕೂಡ ದರ್ಶನಕ್ಕೆ ನಿಂತ್ಕೊಂಡು, ಗುಡಿ ಒಳಗಡೆ ಯಾವುದೇ ರೀತಿ ಫೋಟೋಸ್ ವಿಡಿಯೋಸ್ ಅಲೋ ಇಲ್ಲದೆ ಇರೋದ್ರಿಂದ ನಾನು ಹೊರಗಡೆಯಿಂದಾನೇ ಆ ತಾಯಿ ವಿಡಿಯೋನ ಮಾಡ್ಕೊಂಡಿದ್ದೀನಿ.
ಒಳಗಡೆ ಯಾವುದೇ ರೀತಿ ಫೋಟೋಸ್ ವೀಡಿಯೋಸ್ ಅಲೋ ಇಲ್ದಿರೋದ್ರಿಂದ ತುಂಬ ಜನ ಆಚೆ ಕಡೆ ನಿಂತ್ಕೊಂಡೆ ಆ ತಾಯಿನ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ರು. ಸೊ ಹಾಗಾಗಿ ನನಗೆ ಅಷ್ಟೊಂದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನಾವು ಕೂಡ ದರ್ಶನ ಮಾಡೋಕ್ಕೆ ಅಂತ ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಸೇವಾ ಕೌಂಟರ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ನಾವು ಯಾವುದಾದ್ರೂ ಸೇವೆನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇಲ್ಲಿ ಟಿಕೆಟ್ಗಳನ್ನ ತಗೋಬೋದು. ರಾತ್ರಿ ಆ ತಾಯಿ ದರ್ಶನನೂ ಆಯಿತು, ಹಾಗೆ ಅನ್ನಪ್ರಸಾದ ಕೂಡ ಸಿಕ್ತು.
ಹಲೋ ಫ್ರೆಂಡ್ಸ್, ನಾವಿವಾಗ ಮತ್ತೆ ದರ್ಶನಕ್ಕೆ ಹೋಗ್ತಿದ್ದೀವಿ. ನಿನ್ನೆ ರಾತ್ರಿ ಮಾಡ್ಕೊಂಡು ಬಂದ್ವಿ, ಇನ್ನೊಂದ್ಸಲ ನೋಡೋಣ ದೇವ್ರನ್ನ ಅಂತ ಅನಿಸ್ತು ಅಂತ ಮತ್ತೆ ಹೋಗ್ತಿದ್ದೀವಿ. ತುಂಬಾ ಚಳಿಗಿದೆ, ತೋರಿಸ್ತೀವಿ ಫಾಗ್ ಯಾವ ಥರ ಬೀಳ್ತಿದೆ ಅಂತ.
ಬೆಳಗ್ಗೆ 8 ಗಂಟೆ ಆದರೂ ಇಷ್ಟೊಂದೆಲ್ಲ ಚಳಿ ಮತ್ತು ಫಾಗ್ ಕೂಡ ಬೀಳ್ತಾ ಇತ್ತು. ಸೊ ವೆದರ್ ತುಂಬಾ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ಹುಷಾರು ತಪ್ಪಿದ್ವಿ. ಇಲ್ಲಿ ಪಕ್ಕದಲ್ಲಿ ಒಂದು ಗುಡಿ ತರ ಕಾಣ್ತಿದೆಯಲ್ಲ, ಅದು ಆಂಜನೇಯ ಸ್ವಾಮಿ ದೇವಸ್ಥಾನ. ಓಪನ್ ಇರಲಿಲ್ಲ ಅಂತೇಳಿ ನಾವು ಹೋಗ್ಲಿಲ್ಲ. ಇದೆಲ್ಲ ದಟ್ಟವಾದ ಅರಣ್ಯ, ಆದರೆ ಫಾಗ್ ಇರೋದ್ರಿಂದ ಆ ಒಂದು ಬ್ಯೂಟಿಫುಲ್ ಆದಂಥ ವ್ಯೂ ಮರೆ ಆಗ್ಬಿಟ್ಟಿದೆ. ಇಲ್ಲಿ ನಾವು ಎಷ್ಟು ದೂರಕ್ಕೆ ನೋಡಿದ್ರು ಬರೀ ಗಿಡ ಮರ ಪ್ರಕೃತಿನೇ ಕಾಣಿಸ್ತಾ ಇರುತ್ತೆ. ಸೊ ಮತ್ತೆ ನಾವು ದೇವಸ್ಥಾನದ ಹೆಬ್ಬಾಗಿಲ ಹತ್ರ ಬಂದ್ವಿ. ಈ ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿದ್ರೆ ನಮ್ಮ ಜೀವನದುದ್ದಕ್ಕೂ ಆಹಾರ ಸಿಗುತ್ತೆ ಅನ್ನೋ ನಂಬಿಕೆ ಇವಾಗಲೂ ಇದೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ದೇವಸ್ಥಾನದ ಟೈಮಿಂಗ್ಸು ಬೆಳಿಗ್ಗೆ 6:30ರಿಂದ ಬೆಳಿಗ್ಗೆ 9 ಗಂಟೆವರೆಗೂ, 11 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಓಪನ್ ಇರುತ್ತೆ. ಮತ್ತು ಸಂಜೆ 7 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಓಪನ್ ಇರುತ್ತೆ. ಮತ್ತು ಇಲ್ಲಿ ಮಹಾಮಂಗಳಾರತಿನ 3 ಸಲ ಮಾಡ್ತಾರೆ. ಬೆಳಿಗ್ಗೆ 9 ಗಂಟೆಗೆ, ಮಧ್ಯಾಹ್ನ 1:30ಗೆ, ಮತ್ತು ರಾತ್ರಿ 9 ಗಂಟೆಗಿರುತ್ತೆ. ಮತ್ತು ಈ ದೇವಸ್ಥಾನನ 8ನೇ ಶತಮಾನದಲ್ಲಿ ಅಗಸ್ತ್ಯ ಮುನಿಗಳು ಹೊರನಾಡಿನಲ್ಲಿ ಪ್ರತಿಷ್ಠಾಪನೆನ ಮಾಡ್ತಾರಂತೆ. ಈ ತಾಯಿನ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ದೇವಿ 5 ಅಡಿ ಎತ್ತರ ಇದೆಯಂತೆ. ಮತ್ತು ಈ ವಿಗ್ರಹ ಅಡಿಯಿಂದ ಮುಡಿ ತನಕ ಚಿನ್ನದು ಅಂತ ಹೇಳ್ತಾರೆ. ಅಕ್ಷಯ ತೃತೀಯ ದಿನ ಈ ದೇವಿ ಜನ್ಮದಿನ ಅಂತಾನೂ ಹೇಳ್ತಾರೆ. ಈ ತಾಯಿನ ಮತ್ತೆ ನೋಡಬೇಕು ಅಂತ ಅನಿಸ್ತು ಅಂದ್ಬಿಟ್ಟು ರಾತ್ರಿನೂ ದರ್ಶನ ಮಾಡಿ ಬೆಳಿಗ್ಗೆ ಸಹ ದರ್ಶನಕ್ಕೆ ಬಂದ್ವಿ. ನಾವು ಅನ್ನಪೂರ್ಣೇಶ್ವರಿ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರನಾಡಿಂದ 7 ಕಿಲೋಮೀಟರ್ ಇರೋ ಕಳಸೇಶ್ವರ ದೇವಸ್ಥಾನಕ್ಕೆ ಹೊರಟು.
ಈ ದೇವಸ್ಥಾನದಲ್ಲಿ ಕೂಡ ಯಾವುದೇ ರೀತಿ ವಿಡಿಯೋ ಫೋಟೋ ಅಲೌಡ್ ಇಲ್ಲ.
ಅಗಸ್ತ್ಯ ಮುನಿಗಳು ಈ ಕ್ಷೇತ್ರದಲ್ಲಿ ನೆಲೆಸಿ ಕೈಲಾಸದಲ್ಲಿ ನಡೆಯುತ್ತಿದ್ದ ಶಿವ ಪಾರ್ವತಿ ಕಲ್ಯಾಣನ ಇಲ್ಲಿಂದಲೇ ವೀಕ್ಷಿಸುತ್ತಿದ್ರಂತೆ. ಕಾಶಿಯಲ್ಲಿ 12 ವರ್ಷಕ್ಕೊಮ್ಮೆ ಗಿರ್ಜಾ ಕಲ್ಯಾಣ ಅಂತ ನಡೆದರೆ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಶಿವ ಪಾರ್ವತಿ ಕಲ್ಯಾಣೋತ್ಸವ ಅಂತ ನಡೆಯುತ್ತೆ ಅಂತ ಹೇಳ್ತಾರೆ. ಈ ಕ್ಷೇತ್ರನ ದಕ್ಷಿಣ ಕಾಶಿ ಅಂತಾನೂ ಹೇಳ್ತಾರೆ. ಈ ಕ್ಷೇತ್ರಕ್ಕೆ ಕಳಸ ಎಂದು ಯಾಕೆ ಹೆಸರು ಬಂತು ಅಂತ ಅಂದರೆ, ಅಗಸ್ತ್ಯರು ಈ ಕ್ಷೇತ್ರದಲ್ಲಿ ಆಶ್ರಮವನ್ನು ಕಟ್ಕೊಂಡು ಇದ್ದಾಗ ಅವರ ಕಳಸದಿಂದ ಶಿವಲಿಂಗ ಉದ್ಭವ ಆಗುತ್ತದಂತೆ.
ಆ ಶಿವಲಿಂಗವನ್ನು ಅವರು ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಕಳಸದಿಂದ ಹುಟ್ಟಿ ಇಲ್ಲಿ ಕಳಸೇಶ್ವರನಾಗಿ ಹೆಸರನ್ನು ಪಡೀತಾರೆ. ಮತ್ತು ಕಳಸೇಶ್ವರನ ಜೊತೆಗೆ ಪಾರ್ವತಿ ದೇವಿಯು ಕೂಡ ಸರ್ವಾಂಗ ಸುಂದರಿಯನ್ನಾಗಿ ಇಲ್ಲಿ ನೆಲೆಸಿದ್ದಾರೆ. ಕಳಸದಲ್ಲಿ ಪ್ರತಿ ಕಾರ್ತಿಕ ಶುದ್ಧ ಏಕಾದಶಿಯಂದು ಗಿರಿಜಾ ಕಲ್ಯಾಣೋತ್ಸವ ಎಂದು ಶಿವ ಪಾರ್ವತಿಯರ ಮದುವೆಯ ಸಂಕೇತವಾಗಿ ಆಚರಿಸ್ತಾರಂತೆ.
ಪ್ರತಿಯೊಂದು ಕ್ಷೇತ್ರದಲ್ಲೂ ಅದರದೇ ಆದಂತಹ ಒಂದು ಸ್ಥಳ ಪುರಾಣಗಳಿರುತ್ತೆ.
ಮತ್ತು ಇಲ್ಲಿ ಗಣಪತಿ ದೇವರು ಗಂಡು ರೂಪ ಮತ್ತು ಹೆಣ್ಣು ರೂಪದಲ್ಲಿ ಇರೋದನ್ನು ಕೂಡ ನಾವು ನೋಡ್ಬೋದು.